ನೀವು ಬಳ್ಳಾರಿಗೆ ಪಾದಯಾತ್ರೆ ಮಾಡುವಂಥ ವಿಚಾರದಲ್ಲಿ ಇತ್ತು, ಅದೇನಾಯಿತು?
ಇಲ್ಲ, ಬಳ್ಳಾರಿ ಪಾದಯಾತ್ರೆ ಅದು ಕೇಂದ್ರ ಹೈಕಮಾಂಡ್ಗೆ ರಮೇಶ್ ಜಾರಕಿಹೊಳಿ ಅವ್ರು ಕೇಳ್ಕೊಂಡಾರೆ, ಅವ್ರು ಅನುಮತಿ ಕೊಟ್ಟರೆ ಮಾಡ್ತೀವಿ.
ಇಲ್ಲಿ ಮೈಸೂರಿ ಪಾದಯಾತ್ರೆ ವಿಚಾರದಲ್ಲಿ ಈಗ ಕುಮಾರಸ್ವಾಮಿ ಅವರು ಬೇಡ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಮತ್ತೇನೋ ಚೇಂಜ್ ಆಗ್ಯಾರೇನ್ರಿ? ಏನಿಲ್ಲ, ಬೇಡ ಅನ್ನೋದು ಗಟ್ಟಿ ಉಳ್ದಾರೆ ಕುಮಾರಸ್ವಾಮಿ ಅವರು.
ನಿನ್ನೆಯ ಪ್ರಕಾರವರೆಗೂ ಕೂಡ ಅವರು JDS ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅನ್ನುವಂಥದ್ದಿದೆ.
ಇವತ್ತು ಏನಾಗಿದೆ ನನಗೂ ಸಂಶಯ ಇದೆ, ಅವ್ರಿಗೆ ಭಾಳ ಪ್ರೆಷರ್ ಇದೆ. ಆದರೆ ಕುಮಾರಸ್ವಾಮಿಯವರು ಅಂಥ ನಿರ್ಣಯ ಮಾಡಬಾರ್ದು. ಯಾಕಂದರೆ ಅವರ ಇಡೀ ಕುಟುಂಬದ 1 ಲಕ್ಷ ಪೆನ್ಡ್ರೈವ್ ಹಂಚೋದವರು, ಎಲ್ಲ ಹಲ್ಕ ಕೆಲಸ ಮಾಡೋರು. ವಿಜೇಂದ್ರನ ಒಂದು ಟೀಮ್ ಏನಿದೆ, ಪ್ರಧಾನ ಕಾರ್ಯದರ್ಶಿಗಳು, ಒಂದು ಅರ್ಧ ಪ್ರಧಾನ ಕಾರ್ಯದರ್ಶಿಗಳು ಇಂಥವರೇ ಅದಾರೆ. ಇಡೀ BJP ರಾಜ್ಯ ಪದಾಧಿಕಾರಿಗಳು ಒಂದು 50% ರಿಂದ 60% ಎಲ್ಲ ವಿಜೇಂದ್ರನ ಚೇಲಾಗಳು, ಏನೋದು CD ಮಾಡೋರು ಇರುವಂಥದ್ದು ಒಂದು ಟೀಮ್ ಇದೆ. ಅದಕ್ಕೆ ಕುಮಾರಸ್ವಾಮಿಯವರು ಇದು ಆದರೆ ಮತ್ತೆ ಅದು ದುರ್ದೈವ ಅಷ್ಟೇ.
ಈ ಕುಮಾರಸ್ವಾಮಿ ಅವರು ಪಾಲ್ಗೊಳ್ಳಬೇಕೋ ಬೇಡ, JDS ಪಾಲ್ಗೊಳ್ಳೋಕ್ಕೂ ಬೇಡ ನಿಮ್ಮ ಪ್ರಕಾರ?
ಅವರ ಕುಟುಂಬದ ಸ್ವಾಭಿಮಾನದ ಪ್ರಶ್ನೆ ಇದೆ, ಅವ್ರು ನಿರ್ಣಯ ಮಾಡಿದ್ರು.
ಹಾಗಾದ್ರೆ BJP Mysuru ಪಾದಯಾತ್ರೆ ಮಾಡಬೇಕೋ ಬೇಡವಾ? ನೀವು ಬಳ್ಳಾರಿಗೆ ಪಾದಯಾತ್ರೆ ಮಾಡುವಂಥ ವಿಚಾರದಲ್ಲಿ ಇತ್ತು, ಅದೇನಾಯಿತು?
ಇಲ್ಲ, ಬಳ್ಳಾರಿ ಪಾದಯಾತ್ರೆ ಅದು ಕೇಂದ್ರ ಹೈಕಮಾಂಡ್ಗೆ ರಮೇಶ್ ಜಾರಕಿಹೊಳಿ ಅವ್ರು ಕೇಳ್ಕೊಂಡಾರೆ, ಅವ್ರು ಅನುಮತಿ ಕೊಟ್ಟರೆ ಮಾಡ್ತೀವಿ.
ಇಲ್ಲಿ ಮೈಸೂರಿ ಪಾದಯಾತ್ರೆ ವಿಚಾರದಲ್ಲಿ ಈಗ ಕುಮಾರಸ್ವಾಮಿ ಅವರು ಬೇಡ ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಿದ್ದಾರೆ.
ಮತ್ತೇನೋ ಚೇಂಜ್ ಆಗ್ಯಾರೇನ್ರಿ? ಏನಿಲ್ಲ, ಬೇಡ ಅನ್ನೋದು ಗಟ್ಟಿ ಉಳ್ದಾರೆ ಕುಮಾರಸ್ವಾಮಿ ಅವರು.
ನಿನ್ನೆಯ ಪ್ರಕಾರವರೆಗೂ ಕೂಡ ಅವರು JDS ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದಿಲ್ಲ ಅನ್ನುವಂಥದ್ದಿದೆ.
ಇವತ್ತು ಏನಾಗಿದೆ ನನಗೂ ಸಂಶಯ ಇದೆ, ಅವ್ರಿಗೆ ಭಾಳ ಪ್ರೆಷರ್ ಇದೆ. ಆದರೆ ಕುಮಾರಸ್ವಾಮಿಯವರು ಅಂಥ ನಿರ್ಣಯ ಮಾಡಬಾರ್ದು. ಯಾಕಂದರೆ ಅವರ ಇಡೀ ಕುಟುಂಬದ 1 ಲಕ್ಷ ಪೆನ್ಡ್ರೈವ್ ಹಂಚೋದವರು, ಎಲ್ಲ ಹಲ್ಕ ಕೆಲಸ ಮಾಡೋರು. ವಿಜೇಂದ್ರನ ಒಂದು ಟೀಮ್ ಏನಿದೆ, ಪ್ರಧಾನ ಕಾರ್ಯದರ್ಶಿಗಳು, ಒಂದು ಅರ್ಧ ಪ್ರಧಾನ ಕಾರ್ಯದರ್ಶಿಗಳು ಇಂಥವರೇ ಅದಾರೆ. ಇಡೀ BJP ರಾಜ್ಯ ಪದಾಧಿಕಾರಿಗಳು ಒಂದು 50% ರಿಂದ 60% ಎಲ್ಲ ವಿಜೇಂದ್ರನ ಚೇಲಾಗಳು, ಏನೋದು CD ಮಾಡೋರು ಇರುವಂಥದ್ದು ಒಂದು ಟೀಮ್ ಇದೆ. ಅದಕ್ಕೆ ಕುಮಾರಸ್ವಾಮಿಯವರು ಇದು ಆದರೆ ಮತ್ತೆ ಅದು ದುರ್ದೈವ ಅಷ್ಟೇ.
ಈ ಕುಮಾರಸ್ವಾಮಿ ಅವರು ಪಾಲ್ಗೊಳ್ಳಬೇಕೋ ಬೇಡ, JDS ಪಾಲ್ಗೊಳ್ಳೋಕ್ಕೂ ಬೇಡ ನಿಮ್ಮ ಪ್ರಕಾರ?
ಅವರ ಕುಟುಂಬದ ಸ್ವಾಭಿಮಾನದ ಪ್ರಶ್ನೆ ಇದೆ, ಅವ್ರು ನಿರ್ಣಯ ಮಾಡಿದ್ರು.
ಹಾಗಾದ್ರೆ BJP Mysuru ಪಾದಯಾತ್ರೆ ಮಾಡಬೇಕೋ ಬೇಡವಾ ನಿಮ್ಮ?